ಈಗ ಮೈತ್ರಿ ಆಗಿರೋದು ನಮ್ಗೆಲ್ಲ ಅಸಮಾಧಾನ ಇದೆ. ಆದ್ರೆ ಯಾರೇ ಬಂದ್ರೂ ನಾವು ಮೋದಿಯವ್ರ ಪರವಾಗಿ ಅವರು ಮತ್ತೆ ಕಾರ್ಯಕರ್ತನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಮಧ್ಯದಲ್ಲಿ 3 ವರ್ಷ ನಮ್ಗೆ ಸಂಸದರು ಯಾರು ಅಂತಾನೆ ಗೊತ್ತಾಗಿಲ್ಲ. ಲೋಕಸಭೆ ಚುನಾವಣೆ ಪ್ರಾರಂಭ ಆಯ್ತು, ಆಗಿಂದಷ್ಟೇ ಅವರು ಕಾರ್ಯಕರ್ತನ ಸ್ವಲ್ಪ ಹೊರಗಡೆ ಬರ್ತಾ ಇರೋದು. ಕಾರ್ಯಕರ್ತಿದ್ರೆ ನಾಯಕ. ಮೋದಿ ಬೇಕೇ ಬೇಕು, ಯಾವಾಗ್ಲೂ ಮೋದಿ ಬೇಕು.
ನಮ್ಮ ದೇಶ ಉಳಿಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತು ಪ್ರಧಾನಿ ಮತ್ತಾಗ್ಬೇಕು. ಕೈ ಬಲ ಪಡಿಸ್ಲಿಲ್ಲ ಅಂತಂದ್ರೆ ದೇಶ ಭಾರಿ ಕಷ್ಟದಲ್ಲಿ ಸಿಗಾಕೊಳ್ಳುತ್ತೆ. ಇಂದಿರಾ ಗಾಂಧಿಯವರು, ದೇವರಾಜ್ ಅರಸು, ಗುಂಡೂರಾವು ಇವರೆಲ್ಲ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಇಂದಿರಾ ಗಾಂಧಿಯವರು ರಾಷ್ಟ್ರೀಕರಣ ಮಾಡಿದ್ರು ಸರ್, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು, ಬಸ್ ರಾಷ್ಟ್ರೀಕರಣ ಮಾಡಿದ್ರು. ಅಂತ ಒಂದು ಕೆಲಸ ಇವತ್ತು ಮಾಡಿದ್ದಾರೆ ಅಂತ ಹೇಳಿ ನಾನು ಒಪ್ಕೊಳ್ತೀನಿ. ಇವತ್ತು ರೈಲಲ್ಲಿ ಹೋಗೋಕೆ ದುಡ್ಡಿಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು ಸರ್?
Hassan ಲೋಕಸಭೆ ಈ ಸಲ ಪ್ರಜ್ವಲ್ ಅಣ್ಣನೇ ಗೆಲ್ಲೋದು.
ಅಲ್ಲ, ಲೋಕಸಭಾ ಎಲೆಕ್ಷನ್ ಕಾಂಗ್ರೆಸ್ ಬರ್ಬೇಕಂತ ಇದ್ದೀವಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಾನು ನೇತ್ರಾವತಿ ಮಂಜುನಾಥ್ ಅಂತ.
ಏನ್ ಮಾಡೋದು ನೀವು?
ನಾನು ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ.
ಎಲ್ಲಿ ಬಿಜೆಪಿ ಇಲ್ಲ?
ಬಿಜೆಪಿ.
ನಿಮ್ಗೆ ನಾವೇನ್ ಹೇಳೋದೇ ಬೇಕಾಗಿಲ್ಲ. ಯಾರು ಈಗ ದೇಶಕ್ಕೆ ಮೋದಿ ಪ್ರಧಾನಿ ಆಗ್ಬೇಕಂದ್ರೆ ನಿಮ್ ಸಂಕಲ್ಪ ಏನಾಗ್ಬೇಕಂಗ ರಾಷ್ಟ್ರದಲ್ಲಿ?
ಹೌದು, ಖಂಡಿತ. ಮೋದಿ ನಮ್ಮ ಹಾಸನಲ್ಲಿ ಮೋದಿಯವ್ರ ಪರವಾಗಿ ನಾವು ಎಲ್ಲ ಓಡಾಡ್ತಾ ಇದ್ದೀವಿ. ಮತ್ತೆ ಯಾರೇ ಅಭ್ಯರ್ಥಿ ಬಂದ್ರು ನಮಗೆ ಮೋದಿಯವರು ಈಗ ಮೈತ್ರಿ ಆಗಿರೋದು ನಮ್ಗೆಲ್ಲ ಅಸಮಾಧಾನ ಇದೆ. ಆದ್ರೆ ಯಾರೇ ಬಂದ್ರು ನಾವು ಮೋದಿಯವ್ರ ಪರವಾಗಿ ಅವರು ಮತ್ತೆ ಕಾರ್ಯಕರ್ತನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಕಾರ್ಯಕರ್ತನೆಲ್ಲ ಚೆನ್ನಾಗಿ ತಗೊಂಡೋದ್ರೆ ಖಂಡಿತ ನಾವು ಮೋದಿ, ಒಟ್ಟಾರೆ ಮೋದಿ ನಮಗೆ ಮೋದಿ ಮುಖ್ಯ. ಮೋದಿಯವ್ರು ಬರ್ಬೇಕು, ಮೋದಿಯವ್ರ ಪರವಾಗಿ ನಾವು ಇದ್ ಮಾಡ್ತೀವಿ.
ಹೀಗಾಗಿ ಮೋದಿ ದೇಶದ ಪ್ರಧಾನಿ ಮೂರನೇ ಬಾರಿಗೆ ಆಗ್ಬೇಕನ್ನೋ ಕಾರಣಕ್ಕಾಗಿ ಮೈತ್ರಿ ಅಭ್ಯರ್ಥಿಯನ್ನ ಬೆಂಬಲಿಸಬೇಕಾದ ಅನಿವಾರ್ಯತೆ ನಿಮಗಿದೆ.
ಹೌದು, ಖಂಡಿತ ಅನಿವಾರ್ಯತೆ ಇದೆ. ಏಕೆಂದ್ರೆ ನಮ್ಗೆ ಈಗ ನಮ್ಮ ಶಾಸಕರಿದ್ದಾರೆ, ಮತ್ತೆ ನಮ್ಮ ಪ್ರೀತಮ್ ಗೌಡ್ರಿದ್ದಾರೆ, ಮಾಜಿ ಶಾಸಕರು ಎಲ್ಲ, ಅವ್ರನ್ನೆಲ್ಲ ನಮ್ಮ ಯಾರೇ ಅಭ್ಯರ್ಥಿ ಆಗ್ಲಿ ಅವ್ರನ್ನ ಎಲ್ಲರನ್ನೂ ಕಾರ್ಯಕರ್ತರನ್ನು ಜೊತೆಗೆ ಅವ್ರನ್ನೆಲ್ಲ ನಮ್ಮ ಇವ್ರನ್ನೆಲ್ಲ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು.
ಶಾಸಕರು.
ನಾವು ಖಂಡಿತ ನಾವು ಮೋದಿಯವ್ರ ಪರವಾಗಿ ಮಾಡೇ ಮಾಡ್ತೀವಿ.
ಒಂದು ವೇಳೆ ಮೈತ್ರಿ ಇಲ್ಲ ಅಂದಿದ್ರೆ ನಿಮ್ಮ ಬೆಂಬಲ ಬಿಜೆಪಿ ಅಭ್ಯರ್ಥಿಗೆ ಆಗ್ತಿತ್ತು. ಈಗ ಮೈತ್ರಿ ಆಗಿರೋದ್ರಿಂದ JDS ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರವಾಗಿ ಮಾಡಬೇಕು. ಸಂಸದರಾಗಿ ಕಳೆದ ಒಂದು ಅವಧಿಯಲ್ಲಿ ಪ್ರಜ್ವಲ್ ರೇವಣ್ಣ ಕೆಲಸದ ಬಗ್ಗೆ ಏನಂತೀರ?
ಪ್ರಜ್ವಲ ರೇವಣ್ಣ ಮೊದಲು ಒಂದ್ ಸ್ವಲ್ಪ ದಿವಸ ಓಡಾಡಿದ್ರು, ಮಧ್ಯದಲ್ಲಿ 3 ವರ್ಷ ನಮ್ಗೆ ಸಂಸದರು ಯಾರು ಅಂತಾನೆ ಗೊತ್ತಾಗಿಲ್ಲ. ಯಾಕೆಂದ್ರೆ ಅವರು ಮಧ್ಯದಲ್ಲಿ ಬಂದೇ ಇಲ್ಲ. ಕೊನೆ ಈಗ ಯಾವಾಗ ನಮ್ಗೆ ಲೋಕಸಭೆ ಚುನಾವಣೆ ಪ್ರಾರಂಭ ಆಯ್ತು ಆಗಿಂದಷ್ಟೇ ಅವರು ಕಾರ್ಯಕರ್ತನ ಸ್ವಲ್ಪ ಹೊರಗಡೆ ಬರ್ತಾ ಇರೋದು. ಮಧ್ಯದಲ್ಲಿ ನಮ್ಗೆ ಯಾರು ಅಂತಾನೆ ಮಧ್ಯದಲ್ಲಿ ಇರ್ಲೇ ಇಲ್ಲ ಅವರು.
ಈಗ ಬಂದು ನಿಮ್ ಜೊತೆ ಎಲ್ಲ ಮಾತಾಡಿದಾರ?
ಇನ್ನು ಬಂದಿಲ್ಲ, ಬರ್ತೀವಿ ಅಂತ ಹೇಳಿದ್ರು, ಇನ್ನು ನಾವು ಇರ್ಲಿಲ್ಲ ಆ ದಿನ, ಬಂದಿಲ್ಲ ಇನ್ನು.
ಇಡೀ ರಾಜ್ಯದಲ್ಲಿ ಬಿಜೆಪಿ JDS ಮೈತ್ರಿ, ಹಾಸನದಲ್ಲಿ ಮಾತ್ರ ಬಿಜೆಪಿ JDS ಮುನಿಸು.
ಮುನಿಸು ಅಂದ್ರೆ ಅವರು ಬರ್ಬೇಕಲ್ವಾ ನಮ್ಗೆ, ನಮ್ಮ ಅಭ್ಯರ್ಥಿಗಳು ನಮ್ಮ ಶಾಸಕರುಗಳನ್ನ ಎಲ್ಲರನ್ನೂ ಮೊದಲು ಅವ್ರನ್ನ ಭೇಟಿ ಮಾಡ್ಬೇಕು, ಎಲ್ಲರನ್ನೂ ಕೇಳ್ಕೋಬೇಕು. ಏಕೆಂದ್ರೆ ಮೊದಲು ಕಾರ್ಯಕರ್ತರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಏಕೆ ಅಭ್ಯರ್ಥಿ ಆಗೋರು ಕಾರ್ಯಕರ್ತರು ಬೇಕಾಗಿರೋದಲ್ವಾ, ಕಾರ್ಯಕರ್ತಿದ್ರೆ ನಾಯಕ.
ಈಗ ಹಾಸನ ಬಿಜೆಪಿ ನಾಯಕರುಗಳು, ಕಾರ್ಯಕರ್ತರು ಅಥವಾ ಯಾರಿದ್ದಾರೆ, ವರಿಷ್ಠರ ತೀರ್ಮಾನಕ್ಕೆ ಬದ್ಧ ಆಗ್ತೀರಾ ಅಥವಾ ತಮ್ಮ ವೈಯಕ್ತಿಕ ನಿರ್ಧಾರಗಳನ್ನು ತಗೋತೀರಾ?
ವರಿಷ್ಠರ ಹೈಕಮಾಂಡ್ ಯಾವ ರೀತಿ ಹೇಳ್ತಾರೆ, ವರಿಷ್ಠರ ತೀರ್ಮಾನಕ್ಕೆ ನಾವು ಬದ್ಧರಾಗ್ತೀವಿ.
ಅವಾಗ ಮೋದಿ ಬೇಡ, ನಿಮಗ್ ಬೇಕಾಗಲ್ಲ.
ಮೋದಿ ಬೇಕೇ ಬೇಕು, ಯಾವಾಗ್ಲೂ ಮೋದಿ ಬೇಕು.
ಸರಿ ಮೇಡಮ್,
ಮೋದಿಯವರೇ ಹೈಕಮಾಂಡ್ ನಮ್ಗೆ.
ಓಕೆ. ಎಸ್ ವೀಕ್ಷಕರೇ, ಬಾಳುಪೇಟೆಯಲ್ಲಿ ಮೈತ್ರಿ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ, ಆದ್ರೆ ದೇಶಕ್ಕಾಗಿ ಮೋದಿ ಅನ್ನೋ ಸಂಕಲ್ಪ ಒಂದೇ ನಮ್ದು. ಹೀಗಾಗಿ ನಾವು ಮೋದಿಗೆ ಪರವಾಗಿ ಸಾಕ್ತೀವಿ ಅನ್ನೋ ತೀರ್ಮಾನವನ್ನ ಅಥವಾ ಅವರ ಅಭಿಪ್ರಾಯನ ಒಂದಷ್ಟು ಜನ ಹಂಚ್ಕೊಂಡಿದ್ದಾರೆ. ನೀವು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಯಾರ ಹಾಸನ ಸಂಸದರಾಗಬೇಕು. ಸರ್ ನಮಸ್ತೆ, ನಿಮ್ಮ ಹೆಸರು?
BM Nagaraj ಅಂತ.
ಹೇಗೆ ನಡೀತಾ ಇದೆ ಹೋಟೆಲ್?
ಸಾಧಾರಣ ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತಾ ಇದೆ
ಪರವಾಗಿಲ್ಲ. ಲೋಕಸಭೆ ಚುನಾವಣೆ ಹಾಸನದಲ್ಲಿ ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್, ಕಾಂಗ್ರೆಸ್ ಇಂದ ಶ್ರೇಯಸ್ ಪಟೇಲ್, ಏನಿದೆ ನಿಮ್ ಪ್ರಕಾರ?
ಸರ್. ಇವತ್ತು ನಮ್ಮ ದೇಶ ಉಳಿಬೇಕು ಅಂದರೆ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಿ ಮತ್ತಾಗಬೇಕು.
ಓಕೆ,
ಅದಕ್ಕೋಸ್ಕರ ನಮ್ಮ ಪ್ರಜ್ವಲ್ರನ್ನ ಗೆಲ್ಲಿಸ್ಬೇಕು ನಾವು.
ಪ್ರಜ್ವಲ್ನ ಗೆಲ್ಲಿಸ್ಬೇಕು.
ಹೌದೌದು, BJPಯನ್ನೇ ಗೆಲ್ಲಿಸ್ಬೇಕು. ಯಾಕೆಂದರೆ ಅವರನ್ನ ಕೈ ಬಲಪಡಿಸ್ಲಿಲ್ಲ ಅಂತಂದರೆ ನಮ್ಮ ದೇಶ ಭಾರಿ ಕಷ್ಟದಲ್ಲಿ ಸಿಗಾಕೊಳ್ಳುತ್ತೆ.
ಓಕೆ,
ನನಗೆ 33 47ನೇ ಇಸ್ವಿ ಹುಟ್ಟಿರೋದು. ನಾನು ವಾಜಪೇಯಿ ನಾನು ಅವತ್ತಿಂದಲೂ ನೋಡ್ಕೊಂಡಿದ್ದೀನಿ, 78 ವರ್ಷ. ಆದರೂ ಇವತ್ತು ಪ್ರಧಾನಿಯಷ್ಟು ನಮ್ಮ ದೇಶನ ಇದು ಮಾಡ್ತಾ ಇರೋದು ಇನ್ಯಾರೂ ಇಲ್ಲ ಸರ್.
ಇಂಥ ಪ್ರಧಾನಿ ನೋಡಿಲ್ಲ ನಾವು.
ಆದರೆ ಇನ್ನೊಂದು ಇಂದಿರಾ ಗಾಂಧಿಯವರು ಮಾಡಿದ್ದಾರೆ, ನಾನು ಮಾಡಿಲ್ಲ ಅಂದಿಲ್ಲ.
ಹೌದು,
ಇಂದಿರಾ ಗಾಂಧಿಯವರು, ದೇವರಾಜ ಅರಸು, ಗುಂಡೂರಾವು ಇವರೆಲ್ಲ ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದಾರೆ.
ಓಕೆ,
ಇತ್ತೀಚೆಗೆ ಕಾಂಗ್ರೆಸ್ಸಲ್ಲಿ ಭಾರಿ ಇದಾಗೋಗ್ಬಿಟ್ಟಿದೆ, ಇಲ್ಲ.
ಒಳ್ಳೆಯವರಿಲ್ಲ.
ಅದಕ್ಕೋಸ್ಕರ ಇವತ್ತು ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಿ ಆದರೆ ನಮ್ಮ ದೇಶ ಎಷ್ಟೋ ಮುಂದುವರಿಯುತ್ತೆ. ಇವತ್ತು ನಾವು ನೋಡ್ತಾ ಇದೀವಲ್ಲ ಸರ್, ನಾವು ನೋಡ್ತಾ ಇರೋದು ಟೆಲಿಗ್ರಾಮಲ್ಲಿ ಇದ್ವು. ಇವತ್ತು ಎಂತೆಂಥ ಆಧುನಿಕ ಇದನ್ನೆಲ್ಲ ತರಿಸಿ ಕೋಟ್ಯಾಂತರ ಜನ ಅದನ್ನ ಇದು ಮಾಡ್ತಾ ಇದ್ದಾರೆ ಸರ್.
ಹೌದು
ಇವತ್ತು ಹಿಂದೆ ಇದು ಇರಲಿಲ್ಲ.
ಹೌದು
ಒಂದು ಟೆಲಿಗ್ರಾಮ್ ತಲುಪ್ಬೇಕಾದ್ರೆ ಅವ್ನು ಸತ್ತು ಹೋದ್ಮೇಲೆ ತಲುಪೋದು.
ಅಲ್ವಾ?
ಇವತ್ತು 5 ನಿಮಿಷದಲ್ಲಿ ಅವನಿಗೆ ಗೊತ್ತಾಗುತ್ತೆ.
ಓಕೆ, ಪ್ರಧಾನಿ ಮೋದಿ.
ಇದೆಲ್ಲ ಮಾಡ್ತಾ ಇರೋದು ಯಾರು? ಮೋದಿಯವರು. ಅವ್ರಿಗೆ ಸಹಾಯ ಕೊಟ್ಟು ಅವರಿಂದ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸರ್ ಹೇಳ್ತಾ ಇದ್ದೀನಿ ಸರ್, ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದ್ರಿಂದ ಇನ್ನೂ ದೇಶ ಮುಂದೆ ಬೆಳೆಯುತ್ತೆ
ಸರ್, ನಿಮ್ ಪ್ರಕಾರ ನಿಮ್ಮ ಅನುಭವದಲ್ಲಿ ಮೈತ್ರಿ, ಮೋದಿ ಎಲ್ಲವನ್ನ ಬದಿಗಿಟ್ರೆ ಪ್ರಜ್ವಲ್ ಸಂಸದರಾಗಿ ಆಕ್ಟಿವ್ ಆಗಿದ್ದಾರೆ ಅನ್ಸುತ್ತೆ?
ಆಗುತ್ತೆ ಸರ್. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯಕ್ಕೆ ನೋಡಿ ಸರ್, ಆ ಫೀಲ್ಡ್ ಅನ್ನೋದೊಂದಿದೆ.
ನಾನು 16 ವರ್ಷ ಪಂಚಾಯತಿಯಲ್ಲಿ ಇದ್ದನು ಸರ್, ಬಿಲ್ ಕಲೆಕ್ಟರ್ ಆಗಿ. ನಾನು ಏನು ಪಂಚಾಯತಿ ಮಟ್ಟ ಅಂದ್ರೇನು, ಜಿಲ್ಲಾ ಮಟ್ಟ ಅಂದ್ರೇನು, ತಾಲೂಕ್ ಮಟ್ಟ ಅಂದ್ರೇನು, ಇದು ರಾಜ್ಯ ಸರ್ಕಾರದಲ್ಲಿ ನಾನು ಯೂನಿಯನ್ ಲೀಡರ್ ಆಗಿದ್ದೆ ಸರ್, ಪಂಚಾಯತಿ ನೌಕರ ಅಧ್ಯಕ್ಷ ಆಗಿದ್ದೆ ನಾನು. ಅವತ್ತಿನಿಂದಲೇ 43,000 ಜನ ತುಳಿದ್ರು ಸರ್ ನಮ್ಮನ್ನ. 43,000 ಜನ ನಮ್ಮ ಬಿಲ್ ಕಲೆಕ್ಟರ್ಗಳು ತುಳಿದ್ರು, ಪರ್ಮನೆಂಟ್ ಮಾಡಲಿಲ್ಲ.
ಓಕೆ
ಅದೇ ಹುಬ್ಳಿ ಇವರು ಹುಬ್ಳಿ ಶರ್ಮಾ ಇದ್ದಾರಲ್ಲ, ಅವರು ರೋಡರ್ ಮಣ್ಣೆ ಸಿದ್ದಿದ್ದಾರೆ, ನನ್ನ ಪರ್ಮನೆಂಟ್ ಮಾಡ್ತಾರೆ ಸರ್.
ಓಕೆ,
ಇವತ್ತು ನರೇಂದ್ರ ಮೋದಿ ಅವ್ರು ಬಂದರೆ ಖಂಡಿತವಾಗ್ಲೂ ದೇಶ ಮುಂದುವರಿಯುತ್ತೆ ಸರ್. ಆದರೆ ಕಾಂಗ್ರೆಸ್ನಲ್ಲಿ ಬರಬಾರ್ದು ಅಂತಲ್ಲ, ಅಂಥ ಒಂದು ಇದಿಲ್ಲ ಸರ್ ಇವತ್ತು.
ಒಳ್ಳೆ ಲೀಡರ್ಗಳಿಲ್ಲ.
ಯಾವಾಗ ನರಸಿಂಹರಾವ್ ಪ್ರಧಾನಮಂತ್ರಿ ಆದರು ಈಚೆಗೆ ಸರ್ಕಾರ ಹೋಯ್ತು. ಇಂದಿರಾ ಗಾಂಧಿಯವರು ರಾಷ್ಟ್ರೀಕರಣ ಮಾಡಿದ್ರು ಸರ್, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು, ಬಸ್ ರಾಷ್ಟ್ರೀಕರಣ ಮಾಡಿದ್ರು. ಅಂತ ಒಂದು ಕೆಲಸ ಇವತ್ತು ಮಾಡಿದ್ದಾರೆ ಅಂತ ಹೇಳಿ ನಾನು ಒಪ್ಕೊಳ್ತೀನಿ.
ಇದಾಗಿ
ದೇವರಾಜರ್ಸು, ಗುಂಡೂರಾವು ಸರ್, ರಾಮಕೃಷ್ಣ ಹೆಗಡೆಯವರು ಎಂತೆಂಥ ಕೆಲಸ ಮಾಡಿದ್ದಾರೆ ಸರ್.
ಹೌದು.
ಇವತ್ತು ಮಾತೆತ್ತಿದ್ರೆ ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಅವನು ಅಲ್ಲಿ ಮಲಗಿದ್ದ, ಇವನು ಇಲ್ಲಿ ಮಲಗಿದ್ದ, ದೇಶದಲ್ಲಿ ಜನಗಳದು ಏನಾಗ್ತಾ ಇದ್ದಾರೆ ಅಂದ್ರೆ ಇಕ್ಕಟ್ಟಿಗೆ ಸಿಗಾಕೊಂಡ್ಬಿಟ್ಟಿದ್ದಾರೆ ಸರ್. ಇವತ್ತು ಏನಾಗ್ಬೇಕು ಸರ್, ಇವತ್ತು ದೇಶದ ಬಗ್ಗೆ ಏನು ಮಾನವನ ಬಗ್ಗೆ ಮಾತಾಡಿ ಒಂದು ಅಭಿವೃದ್ಧಿಗೆ ತರಬೇಕು. ಇವತ್ತು ಎಲ್ಲ ನೋಡಿ, ಅಲ್ಲಿ ಹಂಗಾಯ್ತು, ಇಲ್ಲಿ ಹಿಂಗಾಯ್ತು, ಬರೀ ಇದೇ ವಿಷಯದ್ದು ದೇಶದ ಬಗ್ಗೆ ಆಗಿ, ಯುವಕರ ಬಗ್ಗೆ ಆಗಿ, ಸಂಘ ಸಂಸ್ಥೆಗಳ ಬಗ್ಗೆ ಆಗಿ ಆ ಥರದ್ದು ಯಾವುದೂ ಇಲ್ಲ ಸರ್.
ಹಾಗಾಗಿ ಪ್ರಧಾನಿ ಮೋದಿಗಾಗಿ ಹಾಸನದಲ್ಲಿ NDA ಅಭ್ಯರ್ಥಿನ ಬೆಂಬಲಿಸಬೇಕು.
ಹೌದೌದು, ಖಂಡಿತ ಸರ್. ಅದು ನಾನು ಬೇರೆ
ಓಕೆ, ಈ ಗ್ಯಾರಂಟಿ ಯೋಜನೆಗಳೆಲ್ಲ ಏನಂತೀರಾ ಕಾಂಗ್ರೆಸ್?
ಸರ್ ಅದನ್ನ ಹೇಳ್ಬಾರ್ದು. ನಾನು ಆಕ್ಷನ್ ಪ್ಲಾನು, ಬಡ್ಜೆಟ್ಟು ಎಲ್ಲ ಮಾಡ್ದನು ಸರ್. ಇವ್ರು ಬರ್ಬಾರ್ದಂತ ಅಲ್ಲ, ಇವತ್ತು ಅವ್ರಿಗೆ ಗೊತ್ತು ಆಡಳಿತ ಮಾಡ್ತಾ ಇರೋರ್ಗೆ. ಇವತ್ತೇನು ನಾನು TV ನೋಡ್ತಾ ಇದ್ದೀನಿ ಸರ್, ಇವತ್ತು ರೈಲಲ್ಲಿ ಹೋಗೋಕೆ ದುಡ್ಡಿಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು ಸರ್? ನರೇಂದ್ರ ಮೋದಿಯವರು ಎಲ್ಲ ಸ್ಟಾಪ್ ಮಾಡಿದಾರೆ, ಅದಂಗೆ ಮಾಡ್ಬಿಡ್ತಾರೆ ಸರ್ ಹೇಳಿ? ಅದಂಗೆ ಎಲ್ಲ ಬ್ಯಾಂಕುಗಳು ಸ್ಟಾಪ್ ಮಾಡಿದ್ದಾರೆ ಅಂತ TV ತೋರಿಸ್ತಾ ಇದಾರಲ್ಲ, ನರೇಂದ್ರ ಮೋದಿಯವರು ಯಾಕೆ ಮಾಡಿಸ್ತಾರೆ? ಇದು ಜನಗಳನ್ನೆಲ್ಲ ತಪ್ಪು ಮಾಡಬಾರ್ದು ಸರ್. ನಮ್ಮ ಆಡಳಿತ ನಾನು ಕರೆಕ್ಟ್ ಆಗಿದ್ರೆ ಯಾವ ಜನಗಳಾದ್ರೂ ಕಾಂಗ್ರೆಸ್ ಆಗಲಿ ಯಾವ ಪಕ್ಷನೇ ಆಗಲಿ, ನಮ್ಮ ನಡತೆ ನಮ್ಮ ಇದು ನಮ್ಗೆ ಸರಿ ಇರಬೇಕು.
ಓಕೆ, thank you sir, ತುಂಬಾ ಖುಷಿ ಆಯ್ತು. ತುಂಬಾ ಸುದೀರ್ಘವಾಗಿ ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ ಹೆಸರು ಉದೀಶ್ ಅಂತ ಹೇಳಿ.
ಏನ್ ಮಾಡ್ತೀರಾ?
ಸರ್, ನಾವು ಕಾಂಟ್ರಾಕ್ಟ್ರು ಮತ್ತು ರೈತರು.
ರೈತರು.
ಹಾಂ
ಹೇಗಿದೆ ಸರ್ ಲೋಕಸಭೆ ಚುನಾವಣೆ ಹಾಸನ ಈ ಸಲ?
ಸರ್, ಚೆನ್ನಾಗಿದೆ ಸರ್.
ಯಾರಿಗೆ ಚೆನ್ನಾಗಿದೆ?
ಇವರು ಪ್ರಜ್ವಲ್ ರೇವಣ್ಣವ್ರಿಗೆ ಚೆನ್ನಾಗಿದೆ.
ಯಾಕೆ
ಯಾಕಂದರೆ ಅವರು ಮೊದಲನೇ ಸಲ ಸಂಸದರಾದಾಗ ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ.
ಮಾಡ್ಕೊಂಡಿದ್ದಾರೆ?
ಹಾಗೂ ರೇವಣ್ಣ ಸಾಹೇಬರು ಮತ್ತು ದೇವೇಗೌಡರು ಸಾಹೇಬ್ರ ಕಡೆಯಿಂದ ತುಂಬ ಕೆಲಸಗಳು ನಮ್ಮ ಕ್ಷೇತ್ರಕ್ಕೆ ಆಗಿದೆ.
ಮೈತ್ರಿ ಇಲ್ಲ ಅಂದ್ರೂ ನೀವು ಪ್ರಜ್ವಲ್ ಪರಾನೇ ಅಂತಿದ್ರ?
ಹೌದು ಸರ್.
ಓಕೆ, ಮೈತ್ರಿ ಇಲ್ಲ ಅಂದ್ರು ಅಂದ್ರೆ ದೇವೇಗೌಡರ ಫ್ಯಾಮಿಲಿ ಮೋದಿ, ದೇಶ ಇವೆಲ್ಲ ಸೈಡ್ಗೆ ಇಟ್ಟರು ಪ್ರಜ್ವಲ್ ಸಂಸದರ ಕೆಲಸ ಮಾಡಿದ್ದಾರೆ ಕಳೆದ ಅವಧಿಯಲ್ಲಿ.
ಮೈತ್ರಿ ಇಲ್ಲ ಅಂದ್ರೆ ಪ್ರಜ್ವಲ್ ಪರ. ಇಲ್ಲ, ದೇವೇಗೌಡರು ಆಶೀರ್ವಾದದಿಂದ ಮತ್ತೆ ಮೋದಿ ಮತ್ತೆ ದೇವೇಗೌಡರು ಚೆನ್ನಾಗಿರೋದ್ರಿಂದ ನಮಗೆ ತುಂಬಾ ಕೆಲಸಗಳು ಸಂಸದರು ತಗೊಬಂದ್ಬಿಟ್ಟು ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ.
ಹಾಗಾಗಿ ಮತ್ತೊಂದು ಅವಕಾಶ ಕೊಡ್ಬೇಕು ಅವ್ರು.
ಹಾಗಾಗಿ ಇನ್ನೊಂದು ಅವಕಾಶ ಕೊಡ್ಬೋದು ಸರ್.
ಓಕೆ, ಕಾಂಗ್ರೆಸ್ ಶ್ರೇಯಸ್ ಪಟೇಲ್
ಅದು ಶ್ರೇಯಸ್ ಪಟೇಲ್ ಅವರು ಮತ್ತೆ ಈಗ ನಮ್ಮದು ಕ್ಷೇತ್ರ ಇದೆಲ್ಲ ತುಂಬಾ ದೊಡ್ಡದಿರೋದ್ರಿಂದ ಮತ್ತೆ ಹೊಸದಾಗಿ ಅವರೆಲ್ಲ ತಿರುಗಾಡಿ ಸುತ್ತಿ ಅಧ್ಯಯನ ಮಾಡೋ ಬದಲು ಪ್ರಜ್ವಲ್ ರೇವಣ್ಣ ಆಲ್ರೆಡಿ ಒಂದು ಬಾರಿ ಆಗಿದ್ದಾರೆ. ಆಗಿರೋದ್ರಿಂದ ಅವ್ರಿಗೆ ಇಡೀ ಕ್ಷೇತ್ರ ವ್ಯಾಪ್ತಿ ನಮ್ಮ ಹಾಸನ ಜಿಲ್ಲೆ ಒಳಗಡೆ ಏನೇನಿದೆ ಆಗು ಹೋಗುಗಳು ಕೆಲಸಗಳೆಲ್ಲ ತುಂಬಾ ಗೊತ್ತಿರೋದ್ರಿಂದ ಅವ್ರಿಗೆ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುತ್ತೆ ಈ ಬಾರಿನೂ ಸಂಸದರ ಕೆಲಸ ಮಾಡ್ಲಿಕ್ಕೆ ಅಂತ ಅನ್ಕೊಂತೀನಿ.
ಜೊತೆಗೆ ಬಿಜೆಪಿ ಜೊತೆ ಮೈತ್ರಿ ಮತ್ತಷ್ಟು ಪ್ಲಸ್ ಆಗುತ್ತೆ.
ಹೌದು ಸರ್, ಖಂಡಿತ ಆಗುತ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾವೀಶ್ ಅಂತ ಹೇಳಿ, ನಾನು ಬಾಳುಪೇಟೆ ಗ್ರಾಮ ಪಂಚಾಯತಿ ಮೆಂಬರು.
ಏನ್ ಮಾಡ್ತೀರಾ? ಹೇಳಿ ಬ್ರದರ್, ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಏನಿದೆ ಲೋಕಸಭೆ ಹಾಸನ.
ಹಾಸನ್ ಲೋಕಸಭೆ ಈ ಸಲ ಪ್ರಜ್ವಲನ ಗೆಲ್ಲೋದು. ಹೋದ್ಸಲಿ ಮೈತ್ರಿ ಇರಲಿಲ್ಲ, JDS ಪಕ್ಷದಿಂದ ಗೆದ್ದಿದ್ರು. ಚೆನ್ನಾಗಿ ಎಲ್ಲಾ ಕಡೆನೂ ಚೆನ್ನಾಗಿ ತಿರುಗಾಡಿದ್ದಾರೆ. ಎಲ್ಲಾ ಜಿಲ್ಲೆಯಲ್ಲೂ ಯುವಕರನ್ನ ಒಂದ್ ಸ್ವಲ್ಪ ಮೇಲೆತ್ತಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಓಕೆ,
ರೈತರುಗಳಿಗೆಲ್ಲ ಒಳ್ಳೊಳ್ಳೆ ಹೆಲ್ಪ್ ಮಾಡ್ಬೇಕಂತಿದ್ದಾರೆ. ಈ ಸಲ ಮೈತ್ರಿ ಆಗಿರೋದ್ರಿಂದ ಇನ್ನೂ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಭರವಸೆ ಇದೆ. ಯಾಕಂದ್ರೆ ಮೋದಿ ಜೊತೆ ಮೈತ್ರಿ ಆಗಿರೋದ್ರಿಂದ ಒಳ್ಳೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ವಿ.
ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿ ಯೋಜನೆ ಇದೆ, ಯಾವ್ದು ವರ್ಕ್ ಆಗಲ್ವಾ? ಶ್ರೇಯಸ್ ಪಟೇಲ್ ನೋಡ್ರೆ ರೇವಣ್ಣ ಅವ್ರನ್ನೇ ಸೋಲ್ಸಕ್ ಹೋಗಿದ್ರು.
ಶ್ರೇಯಸ್ ಪಟೇಲ್ ಶಾಸಕರಾಗಿ ಹೊಳೆನರಸೀಪುರದಲ್ಲಿ ಮಾತ್ರ ಶಾಸಕವಾಗಿದ್ರು. ಇದು 7 ಕ್ಷೇತ್ರ ಮಾತ್ರ ಸೀಮಿತವಾಗಿದ್ರು.
ಒಳ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗಿದೆ.
ಇದು ಲೋಕಸಭೆ ಎಲೆಕ್ಷನ್ ಇರೋದ್ರ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಹಾಸನ್, ಹಾಗಾಗಿ ತುಂಬಾ ಕಷ್ಟ ಇದೆ.
ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಹಾಸನ
ಮೈತ್ರಿ ಇರೋದ್ರಿಂದ ವೋಟರ್ಸ್ಗಳು JDS ಆದಂತ ವೋಟರ್ಸ್ಗಳು ಇದ್ದಾವೆ. ಈಗ ಮೈತ್ರಿ ಇರೋದ್ರಿಂದ ವೋಟರ್ಸ್ಗಳು ಇನ್ನೂ ಜಾಸ್ತಿ ಆಗ್ತವೆ, ಆಗುತ್ತೆ.
ಜಾಸ್ತಿ ಆಗುತ್ತೆ. Thank you brother. S ವೀಕ್ಷಕರೇ, ಹಾಸನ ಲೋಕಸಭಾ ಕ್ಷೇತ್ರದ ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದ ಬಾಳುಪೇಟೆಯಲ್ಲಿ ಇದೀವಿ. ಇಲ್ಲಿನ ಮತದಾರರು ಏನ್ ಹೇಳ್ತಾರೆ ಕೇಳೋಣ, ಹೇಗಿದೆ ಲೋಕಸಭೆ ಟ್ರೆಂಡ್ ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವೀರಪ್ಪ ಅವರು ಅಂತ.
ಏನ್ ಮಾಡ್ತೀರಾ ಸರ್?
ನಾವು ತೋಟ ಕೆಲಸ ಮಾಡ್ತೀವಿ.
ತೋಟದ ಕೆಲಸ. ಲೋಕಸಭಾ ಚುನಾವಣೆ, ಪ್ರಜ್ವಲ್ ರೇವಣ್ಣ ಮೈತ್ರಿ ಅಭ್ಯರ್ಥಿ ವರ್ಸಸ್ ಶ್ರೇಯಸ್ ಪಟೇಲ್, ಹೇಗಿದೆ ಟ್ರೆಂಡ್?
ಇನ್ನೂ ಯಾರು ಏನೋ ಒಂದು ಸರಿಯಾಗಿ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಯಾರಿಗೂ ಜನಗಳಿಗೆ ಇದಾಗಿಲ್ಲ. ಎಲ್ಲ ಒಂದು ದಿವ್ಸ ಬಂದರು, ಒಂದು ಹೋಗಿದ್ರು.
ಶ್ರೇಯಸ್ ಪಟೇಲ್ ಯಾರು ಯಾರು?
ಪ್ರಜ್ವಲ್ ಬಂದರು, ಆಮೇಲೆ ಪಾಟೀಲ್ ಬಂದಿದ್ದರು.
ಓಕೆ, ಶ್ರೇಯಸ್ ಪಟೇಲ್.
ಇನ್ನೂ ನಮಗೆ ಇನ್ನೂ ಯಾವುದು ಎಲೆಕ್ಷನ್ ಪೂರ್ತಿ ನಮಗೆ ಇದು ಗೊತ್ತಿಲ್ಲ. ಇನ್ನೂ ಒಂದು ಸ್ವಲ್ಪ ದಿನ ಹೋಗ್ಬೇಕು.
ಹೋಗ್ಬೇಕು.
ಯಾರಿಗೆ ಹಾಕೋದು ಯಾರಿಗೆ ಬಿಡೋದು ಅನ್ನೋದು.
ನಿಮ್ ಪ್ರಕಾರ ಯಾರು ಪ್ರಧಾನಿ ಆಗ್ಬೇಕು?
ಮೋದಿ ಆಗ್ಬೇಕು.
ಮೋದಿ ಆಗ್ಬೇಕು. ಮೋದಿ ಪ್ರಧಾನಿ ಆಗ್ಬೇಕಂದ್ರೆ ಇಲ್ಲಿ NDA ಅಭ್ಯರ್ಥಿನ ಬೆಂಬಲಿಸ್ಬೇಕು.
ಹೌದು.
ಓಕೆ ಸರ್, ನಿಮ್ಮ ಹೆಸರು?
ಎಲ್ಲ ರಾಯಣ್ಣ ಅಂತ.
ಹೇಗಿದೆ ಹಾಸನ ಲೋಕಸಭೆ ಟ್ರೆಂಡ್?
ಅಲ್ಲ, ಲೋಕಸಭಾ ಎಲೆಕ್ಷನ್ ಕಾಂಗ್ರೆಸ್ ಬರ್ಬೇಕಂತ ಇದ್ದೀವಿ.
ಯಾಕೆ ಸರ್?
ನಮ್ಮ ಇಷ್ಟ ಅದು, ಕಾಂಗ್ರೆಸ್ ಬರ್ಬೇಕಂತ ಅಂದ್ಬಿಟ್ಟು ಅವರು
ಅಲ್ಲಲ್ಲ, ಕರೆಕ್ಟು, ನಿಮ್ಮ ಇಷ್ಟ, ನಿಮ್ಮ ಅಭಿಪ್ರಾಯ ಇನ್ನೊಂದಷ್ಟು ಜನ ಕೇಳಿ.
ಯಾಕಂದ್ರೆ ನಮ್ಮ ಅಭಿಪ್ರಾಯ ಮಾತ್ರ ಹೇಳ್ತಾ ಇರೋದು ಅಷ್ಟೇ ಸರ್. ನಾವು ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಬರ್ಬೇಕಂತ ಹೇಳ್ತೀವಿ.
ಓಕೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅದಿನ್ನೂ ಪ್ಲಸ್
ಲೆಕ್ಕಾಚಾರ ನಮಗೆ ಗೊತ್ತಿಲ್ಲ. ರಾಜ್ಯ ಇದೆ, ಸೆಂಟ್ರಲ್ ಗೌರ್ಮೆಂಟ್ BJP ಇದೆ, ಎಲ್ಲಕ್ಕ ನಮಗೆ ಬೇಡ. ನಾವು ಹೇಳ್ತಾ ಇರೋದು ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರು.
ಸರಿ ಸರ್, ಒಳ್ಳೇದು ಸರ್. ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇದೆಲ್ಲ ಶ್ರೇಯಸಿ ಪ್ಲಸ್ ಆಗುತ್ತೆ ಅಂತ ಅನ್ಸಲ್ವಾ?
ನಾವು BJP, ಯಾವನ್ ಏನು ಹೇಳಿದ್ರು ನಾವು BJP. ಇವನೊಬ್ಬೇನೋ ಮಾತಾಡ್ದ ಅಂದ್ರೆ ಏನು ಓಟ್ ಹಾಕ್ತಾರೆ, ನಾವು ಮಾತಾಡ್ತೀವಿ.
ಅವರೇ ನೋಡಿ ಸರ್, ಈಗ ಅವರು ಎಲ್ಲ ಈಗ ಇವರು ಮಾತಾಡ್ತಾರೆ, ಅವರು ಮಾತಾಡ್ತಾರೆ, ನಮಗೆ ವ್ಯವಹಾರ ಇಲ್ಲ.
ಇವನೇನೋ ಜೊತೆ ಕೂತ್ಕೊಂಡಿದ್ದ ಅಂತ ಇದೀವಿ, ನಾವು BJPನೇ.
ಅದು ಆ ಮಾತು ಮಾತ್ರ ವಾಪಸ್ ತಗೊಳ್ಬೇಕು.
ಯಾಕೆ ತಗೊಂತಾರೆ BJP?
BJP ಅಂದ್ರೆ BJP ಮಾಡ್ಲಿ, Congress ಅಂದ್ರೆ ಕಾಂಗ್ರೆಸ್ ಇರಲಿ, ಆಯ್ತಾ?
ಅಷ್ಟೇ, ಅವ್ರವ್ರ ಇಷ್ಟ ಅದು.
ಅವ್ರವ್ರ ಇಷ್ಟ. ಈ ನನ್ನ ಮಕ್ಕಳು ಯಾವ ಫುಟ್ಪಾತ್ ನನ್ನ ಮಕ್ಕಳು ಮಾತಾಡಿದ್ರೆ.
ಈಗೇನೋ ಜೊತೆ ಈ.
ಜನ ಪ್ರತಿದಿನ ಟೈಮ್ ಸರಿಯಾಗಿ ಊಟ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಪೊಲಿಟಿಕಲ್ ಟ್ರೆಂಡ್ ಏನಿದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಿರ್ತಾರೆ. ಕರ್ನಾಟಕದ ಅಖಾಡದಲ್ಲಿ ಯಾವ ಅಭ್ಯರ್ಥಿ ಅಬ್ಬರಿಸಿದ್ರು ಮತ್ಯಾವ ಅಭ್ಯರ್ಥಿ ತತ್ತರಿಸಿದ್ರು ಅಂತ ನೋಡೋಕೆ ಕಾತರದಿಂದ ಕಾಯ್ತಿರ್ತಾರೆ. 28 ಕ್ಷೇತ್ರಗಳ ಪ್ರತಿದಿನದ ಪಬ್ಲಿಕ್ ಪಲ್ಸ್ ಏನು, ಪ್ರಚಾರದಲ್ಲಿ ಯಾರ ಮುಂದೆ ಯಾರಿಂದೆ ಎಲ್ಲ ಮಾಹಿತಿಯನ್ನ ನಾವು ಕೊಡ್ತೇವೆ. ಕರ್ನಾಟಕ ಕುರುಕ್ಷೇತ್ರ 28 ಕ್ಷೇತ್ರಗಳ ಡೈಲಿ ನ್ಯೂಸ್ ಪ್ರತಿದಿನ ರಾತ್ರಿ 8 ಗಂಟೆಗೆ.
ಯೂಟ್ಯೂಬ್ನಲ್ಲಿ Karnataka TV ಅಂತ ಸರ್ಚ್ ಮಾಡಿ, ನಂತರ ನಮ್ಮ Karnataka TV subscribe ಮಾಡಿ. ಸಬ್ಸ್ಕ್ರೈಬ್ ಆದಮೇಲೆ ನಿಮಗೆ ಹೋಮ್ ಪೇಜ್ ಬಂದರೆ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಒಂದು ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಹೋಗಿ 28 ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಬೋದು, ಅಂದರೆ ವೋಟ್ ಮಾಡ್ಬೋದು. ಇಲ್ಲೇನು ವೋಟಿಂಗ್ ಆಗುತ್ತೆ ನಾವು ಪ್ರತಿದಿನ ನ್ಯೂಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಮತದಾನದ ದಿನದವರೆಗೂ ಕೂಡ ಈ ಪೋಲಿಂಗ್ ಓಪನ್ ಇರುತ್ತೆ.